ಇವತ್ತು ನಾನು ತೊರಮಾನಹಳ್ಳಿ ಸೊಸೈಟಿ ಅಧ್ಯಕ್ಷರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದ್ದು, ನಮ್ಮ ಸೊಸೈಟಿಯಲ್ಲಿ D C C bank director ಆದಂಥ ಸಿದ್ದಲಿಂಗಪ್ಪನವರ ಭ್ರಷ್ಟಾಚಾರ ಅವ್ಯವಹಾರಗಳನ್ನು ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಬೇಕೆಂದು ಆಗ್ರಹಿಸುತ್ತೇನೆ. ಹಾಗೂ ನಮ್ಮ ಸೊಸೈಟಿಯಲ್ಲಿ ಸುಮಾರು ನಮ್ಮ ತುರುವೇಕೆರೆ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಸೊಸೈಟಿಗಳಿದ್ದು, ಇಪ್ಪತ್ನಾಲ್ಕು ಸೊಸೈಟಿಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಕೆ ಸಿ ಸಿ ಸಾಲವನ್ನು ಪಡೆದಿದ್ದಾರೆ. ಅದರಲ್ಲಿ ಸುಮಾರು ಇವರು ಎಲ್ಲ ಸೊಸೈಟಿಯಲ್ಲಿ ಸಿ ಒಗಳಿಗೆ ಸಿ ಒಗಳ ಹತ್ರ ಸುಮಾರು ಐನೂರಿಂದ ಸಾವಿರ ರೂಗಳನ್ನು ವಸೂಲಿ ಮಾಡಿ ಕೆ ಸಿ ಸಾಲ ರಿನ್ಯೂವಲ್ಗೆ ನಮ್ಮ ಮಾಜಿ ಸಚಿವರಾದ ರಾಜಣ್ಣವರ ಹೆಸರನ್ನು ಬಳಸಿಕೊಂಡು ಅವರ ಹೆಸರಲ್ಲಿ ಮಸಿ ಬಳಿಯುವ ಕೆಲಸ ಮಾಡಿ ಅವರಿಗೆ ಇನ್ನೂರು ರೂಪಾಯಿ ಕೊಡಬೇಕು, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತೇಳಿ ವಸೂಲಿ ಮಾಡಿ ದಂಧೆ ಮಾಡಿ ಅಕ್ರಮ ಮಾಡ್ತಿದ್ದಾರೆ. ಇದನ್ನು ನಾನು ಕಂಡುಹಿಡಿದು ನಮ್ಮ ಸೊಸೈಟಿಯಲ್ಲಿ ಎಂಬತ್ತು ಸಾವಿರ ರೂಪಾಯಿಗಳನ್ನು ಅವರು ನಾನು ನನ್ನ ಚುನಾವಣೆಗೋಸ್ಕರ ಹತ್ತು ಲಕ್ಷ ನಿಮ್ಮ ಸೊಸೈಟಿಗೆ ಬಂಡವಾಳ ಹಾಕಿದ್ದೇನೆ ಅಂತ ಹೇಳಿ ಅಕ್ರಮವಾಗಿ ನಮ್ಮ ಹತ್ತಿರ ಎಂಬತ್ತು ಸಾವಿರ ರೂಗಳನ್ನು ನನ್ನ ಹತ್ರ ತೆಗೆದುಕೊಂಡು ಹೋಗಿದ್ದಾರೆ. ನಾನು ನಮ್ಮ ಸೊಸೈಟಿಯಲ್ಲಿ ಹಂಗೆಲ್ಲ ರೈತರ ಸಾಲ ರೈತರ ರಿನ್ಯೂವಲ್ಗೆ ಹಣವನ್ನು ವಸೂಲಿ ಮಾಡಿಕೊಡೋದಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ನಮ್ಮ ನಿರ್ದೇಶಕರನ್ನೆಲ್ಲ ಮಿಸ್ಗೈಡ್ ಮಾಡಿ ಅವರ ಹತ್ತಿರ ನನ್ನ ಮೇಲೆ ಅಪವಾದ ಹೊರಿಸಿ ನನ್ನನ್ನು ಅಧ್ಯಕ್ಷ ಸ್ಥಾನದಿಂದ ಮತ್ತು ಡೈರೆಕ್ಟರ್ ಸ್ಥಾನದಿಂದ ಅನರ್ಹಗೊಳಿಸಿದರು. ಇದರ ಬಗ್ಗೆ ಸರ್ಕಾರದಲ್ಲಿ ಸೂಕ್ತವಾದ ತನಿಖೆ ಆಗಬೇಕು. ರೈತರ ಸಾಲವನ್ನು ಸನ್ಮಾನ್ಯ ರಾಜಣ್ಣರವರು ಒಂದು ರೂಪಾಯಿ ದುಡ್ಡನ್ನು ತಂದೆ ರಿನ್ಯೂವಲ್ ಮಾಡಿಕೊಡ್ತಾರೆ. ಇವರು ಇದನ್ನು ದಂಧೆ ಮಾಡುತ್ತಿದ್ದಾರೆ. ಈ ಹಣ ಯಾರ ಜೋಬಿಗೆ ಹೋಗುತ್ತದೆ, ಎಲ್ಲಿ ಹೋಗುತ್ತದೆ? ಸುಮಾರು ಇಪ್ಪತ್ತೈದು ಸಾವಿರ ಜನರಲ್ಲಿ ಇನ್ನೂರು ರೂಪಾಯಿ ನನಗೆ ನಮ್ಮ ಸೊಸೈಟಿಯಲ್ಲಿ ತೆಗೆದುಕೊಂಡು ಹೋಗಿದ್ದಾನೆ. ಇನ್ನೂರು ರೂಪಾಯಿ ಅಂತೆ ಇಪ್ಪತ್ತೈದು ಸಾವಿರ ಜನಕ್ಕೆ ಒಂದು ವರ್ಷಕ್ಕೆ ಐವತ್ತು ಲಕ್ಷ ಆಗುತ್ತೆ. ಸುಮಾರು ಐದು ವರ್ಷಕ್ಕೆ ಎರಡೂವರೆ ಕೋಟಿ ದುಡ್ಡಾಗುತ್ತೆ. ಆ ಹಣದಲ್ಲಿ ನೀನು ಸುಮಾರು ನಮ್ಮ ತಾಲೂಕಿನ ನೀವು ಯಾವುದೇ ಸೊಸೈಟಿಗೆ ಹೋಗಿ ಕೇಳಿದ್ರು ಒಂದೊಂದು ಸೊಸೈಟಿಗೆ ಐದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಚುನಾವಣೆಯಲ್ಲಿ ಹಣ ಕೊಟ್ಟು ದುರ್ಬಳಕೆ ಮಾಡಿ ಗೆದ್ದು ನನ್ನಂಥ ಡೈರೆಕ್ಟರ್, ನಿಷ್ಠಾವಂತ ಡೈರೆಕ್ಟರ್ ಮೇಲೆ ಅಕ್ರಮವಾಗಿ ದಂಧೆ ಮಾಡಿ ನನ್ನನ್ನು ಡಿಸ್ಕ್ವಾಲಿಫೈ ಮಾಡಿಸಿದ್ದಾರೆ. ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಮತ್ತು ಇಂಥ ಭ್ರಷ್ಟರನ್ನು ಕೂಡಲೇ ಇವನು ಡೈರೆಕ್ಟರ್ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇವನು ಸತ್ಯ, ನಾನು ಹಣ ತೆಗ್ದಿಲ್ಲ, ನಾನು ಹಣವನ್ನು ತಗೊಂಡಿಲ್ಲ, ಇವ್ರ ಹತ್ರ ನಾನು ಕೆ ಸಿ ಸಾಲ ರಿನ್ಯೂವಲ್ಗೆ ಹಣ ನಾನು ಲಂಚ ಪಡೆದಿಲ್ಲ ಅಂದರೆ ಅವರು ಆಂಜನೇಯ ದೇವಸ್ಥಾನ ಹತ್ರ ಬಂದು ಅವನು ದೇವ್ರ ಮೇಲೆ ಆಹಾರ ತಗೊಂಡು ಪ್ರಮಾಣ ಮಾಡಿ ಪ್ರಮಾಣ ಮಾಡ್ಬೇಕು, ನಾನು ಮುಟ್ಟಿಲ್ಲ ಅಂತ ನಾನು ಸಹಿತ ಬಂದು ಮಾಡ್ತೀನಿ. ಹಾಗೆ ನಮ್ಮ ಜಿಲ್ಲಾ ಯೂನಿಯನ್ ಉಪಾಧ್ಯಕ್ಷರಾದ ವಿಜಯಕುಮಾರ್ ಅವರು ಇನ್ನೂರು ರೂಪಾಯಿ ನನಗೆ ಎತ್ತಿಕೊಡೋಣ, ಅವ್ರು ನಮ್ಮ ಸೊಸೈಟಿಗೆ ಐದು ಹದಿನೈದು ಲಕ್ಷ ಬಂಡವಾಳ ಹಾಕಿದ್ದಾರೆ, ಅವ್ರಿಗೆ ಕೊಡಬೇಕು ಅಂತೇಳಿ ಎಂಬತ್ತು ಸಾವಿರ ರೂಪಾಯಿ ದುಡ್ಡನ್ನು ಕೊಡಿಸಿದ್ದಾರೆ. ಅವರೂ ಸಹ ಇದರ ಸತ್ಯಾಸತ್ಯತೆ ಇದನ್ನು ನಮ್ಮ ಮಾವಿನಹಳ್ಳಿ ಗ್ರಾಮ ದೇವತೆ ಮಾವಿನಹಳ್ಳಮ್ಮಗೆ ಆಹಾರ ತಗೊಂಡು ಅವರು ಪ್ರಮಾಣ ಮಾಡಲಿಲ್ಲ, ಎತ್ತಿ ಕೊಟ್ಟಿಲ್ಲ ಅಂತ ಇವರಿಬ್ಬರು ಕೂಡ ರಾಜೀನಾಮೆ ಕೊಟ್ಟರು.
ದಾಖಲೆ ಏನಾಯ್ತು ಪಂಚಣ್ಣ?
ಆ
ಅವ್ರು ಇನ್ನೂರು ರೂಪಾಯಿ ಪಡಿತಾವ್ರೆ ಅನ್ನೋದು ದಾಖಲೆ ಏನಿದೆ?
ದಾಖಲೆ ನಾನೇ ಕೊಟ್ಟಿದ್ದೀನಿ. ಆಮೇಲೆ ಎಲ್ಲ ಸೊಸೈಟಿ ಹಾಂ
ಅಲ್ಲ, ನೀವು ಕೊಟ್ಟಿರೋದಲ್ಲ, ಅವರು ಕೆ ಸಿ ಸಿ ಲೋನ್ಗೆ ಇನ್ನೂರು ರೂಪಾಯಿ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಇದು ಸಿದ್ಲಿಂಗಪ್ಪ ಅವ್ರು ಪಡಿತಾವ್ರೆ ಅನ್ನೋದಕ್ಕೆ ದಾಖಲೆ ಯಾವ ರೀತಿ ತಡಿತಾವ್ರೆ, ಎಲ್ಲಿ ಪಡಿ
ಹಾಂ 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 ನಾನೇ ಕೊಟ್ಟಿದ್ದೀನಿ. ಯಾವ ರೀತಿ ಅಂತ ಒಂದೊಂದು ನಾನು ಸೊಸೈಟಿ ಬಂಡವಾಳ ಹಾಕಿದ್ದೀನಿ.
ಅದು ಪಂಚ
ನನಗೆ ರೈತರಿಂದ ಎಲ್ಲ ಎಲ್ಲ ಸೂಕ್ತ ಇನ್ನೂರು ಇನ್ನೂರು ರೂಪಾಯಿ ವಸೂಲಿ ಮಾಡ್ತೀನಿ.
ಫೋನ್ ಮಾಡೋದು ಫೋನ್
ನಮ್ಮ ಸೊಸೈಟಿ ನಾವು ಆಲ್ರೆಡಿ ಕೊಟ್ಟಿದ್ದೀವಿ.
ಐದು.
ಅವರು ನಾನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರು ಆಂಜನೇಯ ದೇವಸ್ಥಾನಕ್ಕೆ ಬಂದು ಅವ್ರು ಹಾರ ಹಾಕಿ ಕೇಳಿ ದೇವಸ್ಥಾನ ನಾನು ಸಿದ್ಧ ಪ್ರಮಾಣ ಮಾಡೋಕ್ಕೆ ಬಂದು ಹಾರ ಹಾಕಿ ಅಂತ ಹೇಳಿ, ನಾವು ಪಡೆದಿಲ್ಲ ನಮ್ಮ ಸೊಸೈಟಿಯಿಂದ ಎಂಬತ್ತು ಸಾವಿರ ರೂಪಾಯಿ ಅಂತ ಕೇಳೋನು. ಇದನ್ನು ನಾನು ಕಣಿಸಿ ಜಿ ಬಿ ಮೇಲೆ ಮಾತಾಡೋದಕ್ಕೆ ನನ್ನನ್ನು ಡಿಸ್ಕ್ವಾಲಿಫೈ ಮಾಡಿಸಿದ್ದಾರೆ. ಈ ಅನ್ಯಾಯ ನಮ್ಮ ತಾಲೂಕಿನಲ್ಲಿ ಯಾವುದೇ ಸೊಸೈಟಿಯಲ್ಲೂ ಕೂಡ ಆಗಬಾರದು. ನಮ್ಮ ಸೊಸೈಟಿಯಲ್ಲಿ ಬಂದು ಒಂದೇ ಸಲ ಅಕ್ರಮವಾಗಿ ನಾನ್ನೂರೈವತ್ತು ಶೇರನ್ನು ಹಾಕಿ ಭ್ರಷ್ಟಾಚಾರದಿಂದ ಗೆದ್ದು ಈ ಥರ ಆಡಳಿತ ಮಾಡ್ತವನೆ ಇವನು. ಕೂಡಲೇ ಯಾವುದೇ ಸೊಸೈಟಿಲುವೆ ಇವನು ಯಾವುದೇ ಸೊಸೈಟಿಲೂ ಇನ್ನು ಜನಗಳಿಗೆ ನಿರ್ದೇಶಕರಿಗೆ ಈ ಥರ ತೊಂದರೆ ಆಗಬಾರ್ದು ಅಂತ.
ಈಗ ನೀವು ಅನಾರ್ ಅನರ್ಹಗೊಂಡಿದ್ದೀರಲ್ಲ, ನೀವು ಹೆಂಗೆ ಮಾತಾಡೋಕೆ ರೈಟ್ಸ್ ಇದೆಯಾ ನಿಮಗೆ?
ಹಾಂ, ಯಾರಿಗೆ ಇದೆ ಇಲ್ಲ, ಅನರ್ಹಗೊಳಿಸ್ಯಾರಲ್ಲ, ಅದಕ್ಕೆ ನಮ್ಮ ಪತ್ರಿಕಾಗೋಷ್ಠಿ ಕರೆದಿರೋದು, ಮಾತಾಡೋಕ್ಕೆ ಅಲ್ವಾ ಕರೆದಿರೋದು.
ಹ್ಞೂ,
ಸ್ಟೇ ರಿವೋಕ್ ಆಗಿದೆಯಾ?
ಆ ಸ್ಟೇ ಬಂದಿದೆ, ಅದು
ಅದನ್ನ ಹೇಳಿ.
ಅಷ್ಟೇ ಸ್ಟೇ ಅದನ್ನ ಹೇಳಿ.
ನಂದು ಸ್ಟೇ ಬಂದಿದೆ, ಸ್ಟೇ ಕಾಪಿ ಇಲ್ಲಿದೆ, ಆರ್ಡರ್ ಇದೆ.
ಹ್ಞೂ ಹ್ಞೂ
ಈಗ ಅರ್ಹತೆ ಅರ್ಹ ಅಂತ ಕೊಟ್ಟವ್ರ, ಅನರ್ಹತೆ ವಜಾ ಮಾಡಿ.
ಅನರ್ಹತೆ ವಜಾಗೊಳಿಸೋಕ್ಕೆ
ಏನಾಯ್ತು ಆರ್ಡ್ರು? ಆರ್ಡ್ರ್ ಏನಾಗಿದೆ ಸರ್?
ಆರ್ಡರ್ ನಾನು ಡೈರೆಕ್ಟ್ ಆಗಿ ಮತ್ತೆ ಬಂದಿದ್ದೇನೆ, ಸೊಸೈಟಿಗೆ ಹೋಗ್ತೀನಿ ಮತ್ತೆ.
ಹ್ಞೂ.
ಆರ್ಡರ್ ಆಗಿದೆ, ಹಾಂ ಆರ್ಡರ್ ಆಗಿದೆ,
ಆರ್ಡರ್ ವಾಪಸ್ ಹೋಗ್ಬೇಕು ಅಂತ ಆರ್ಡರ್ ಆಗಿದೆ.
ಏನೀಗ ಅಧ್ಯಕ್ಷರು ಅಂತ ಆರ್ಡರ್ ಆಯ್ತಾ ತಿರ್ಗಾ ಇಲ್ವಾ?
ಹೋಗ್ತೀನಿ. ಡೈರೆಕ್ಟರ್ ಡೈರೆಕ್ಟರ್ ಆಗಿದೆ.
ಡೈರೆಕ್ಟರ್
ನಾನು ನನ್ನ ರೈತರಿಗೋಸ್ಕರ ನಾನು ಅಹೋರಾತ್ರಿ ಹೋರಾಟ ಮಾಡ್ತೀನಿ, ಅದ್ರ ಬಗ್ಗೆ ಹೋರಾಟ ಮಾಡ್ತೀನಿ. ನಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಹೈಕೋರ್ಟಿಂದ
ಸ್ಟೇ ಎಲ್ಲಿಂದ ಬಂದಿರೋದು?
ಹೈಕೋರ್ಟ್.
ಹೈಕೋರ್ಟಿಂದ ಸ್ಟೇ ಬಂದಿದೆ.
ಅಲ್ಲ, ಸ್ಟೇ ಅಂತಂದರೆ ನಿಮಗೆ ಅದು ಮತ್ತೆ ಊರ್ಜಿತ ಇರ್ತದಾ?
ಹಾಂ ಇರುತ್ತೆ, ಕಂಟಿನ್ಯೂ.
ಹಾಂ, ಅದು ಅದು ಜಸ್ಟು ಸ್ಟೇ ಅಲ್ಲ, ಅದು ತಾತ್ಕಾಲಿಕ ಇದಲ್ಲ ಸ್ಟೇ.
ಏಳ್ನೂರ ಐವತ್ತು ಏಳ್ನೂರ ಐವತ್ತು ಸ್ಟೇ ಸ್ಟೇ ರೆಗ್ಯುಲರ್ ರೆಗ್ಯುಲರ್.
ರೆಗ್ಯುಲರಾ? ಏ.
ಆಮೇಲೆ ನಮಗೆ ಸುಮಾರು ಏಳ್ನೂರ ಅರವತ್ತು ಜನ ಏಳ್ನೂರ ಎಪ್ಪತ್ತು ಜನ ಓಟ್ ಹಾಕಿರೋಂಥ ಜನಪ್ರತಿನಿಧಿ ಆಯ್ಕೆ ಮಾಡಿರೋಂತಕ್ಕಂಥದ್ದು ಅನರ್ಹಗೊಳಿಸೋಕೆ ಅವನಿಗೆ ಏನಿದೆ ಹಕ್ಕು? ಏನು ಆ ಟೈಪ್ ಮಾಡ್ಬೇಕಾಯ್ತು? ಇವನು ಭ್ರಷ್ಟಾಚಾರ ಕಂಡುಹಿಡಿಯೋಕ್ಕೆ, ಡೈರೆಕ್ಟರ್ ಭ್ರಷ್ಟಾಚಾರ ಕಂಡುಹಿಡಿದವಕ್ಕೆ ಈ ಟೈಪ್ ಮಾಡಿದ್ದೇನೆ.
ಅಲ್ಲ,
ಆಗ ನನ್ನ ಸೊಸೈಟಿ ವ್ಯಾಪ್ತಿಲಿ ಸುಮಾರು ನಾನು ಹೋದ ವರ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷನಾದಾಗ ಸುಮಾರು ನನ್ನ ಕಡೆಯಿಂದ ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಎಫ್ ಡಿ ಹಾಕಿದ್ದರು. ನಾನು ನಲ್ವತ್ತು ಲಕ್ಷ ಎಫ್ ಡಿ ಹಾಕಿ ಸುಸ್ತಿಯಲ್ಲಿದ್ದಂಥ ಸೊಸೈಟಿಯನ್ನು ಮೇಲೆ ತಂದಿದ್ದೇನೆ. ಈ ಬಾರಿ ಇಲ್ಲಿ ಎಫ್ ಡಿ ಕೆಲವರು ಸುಮಾರು ಒಂದು ಏಳೆಂಟು ಜನ ಇದ್ದಾರೆ. ಅವರಿಗೆ ಬಡ್ಡಿನೂ ಕೊಟ್ಟಿಲ್ಲ, ರಿನ್ಯೂವಲ್ ಮಾಡಿಲ್ಲ. ನಮ್ಮ ಸೊಸೈಟಿ ಸುಸ್ತಿಲಿದೆ. ಹಾಗಾಗಿ ಈ ಇರ್ತಕ್ಕಂಥ ಬಾರ್ಡರೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ, ಏನು ಕಾರಣ ಇಲ್ಲದೆ. ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಎಫ್ ಡಿ ದುಡ್ಡು ಕೊಡೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಅವರು ರಾಜೀನಾಮೆ ಕೊಟ್ಟು ಹೋಗಲಿ, ಇಲ್ಲ ಸೂಕ್ತ ಆಡಳಿತ ಕಾರ್ಯಗಳನ್ನು ಹಾಕಿ ಅಂತ ಹೇಳ್ತಾ ರಾಜೀನಾಮೆ ಮನವಿ ಮಾಡ್ಕೊಳ್ತೀವಿ. ಇದರ ಬಗ್ಗೆ ರಾಜೀನಾಮೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಯಾವುದೇ ನಮ್ಮ ರೈತರ ಕೆ ಸಿ ಸಿ ಸಾಲ ರಿನ್ಯೂವಲ್ಗೆ ಹಣವನ್ನು ಪಡೆಯದೆ ಮಾಡಿಕೊಡಬೇಕು. ಈ ಹಣ ಯಾರ ಜೋಬಿಗೆ ಹೋಗುತ್ತದೆ? ನನ್ನ ಕಂಡ ಮಟ್ಟಿಗೆ ನನ್ನ ನನ್ನ ಸೊಸೈಟಿ ವ್ಯಾಪ್ತಿಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ನಾನೇ ಕೊಟ್ಟಿದ್ದೇನೆ.
ಹೇಗೆ ಕೊಟ್ಟಿದ್ದೀರಾ? ಯಾವ ಸೊಸೈಟಿಯಿಂದ ಕೊಟ್ಟಿದ್ದೀರಾ, ಸ- ಕೈಯಿಂದ ಕೊಟ್ಟಿದ್ದೀರಾ, ಏನು ಕೊಟ್ಟಿದ್ದೀರಾ?
ಸೊ ರೈತರ ಹತ್ರ ವಸೂಲಿ ಮಾಡ್ರ ಹಣ.
ಜನಗಳ ಹತ್ರ ತಗೋತಾರಲ್ಲ ಆ ದುಡ್ಡು.
ಅಲ್ಲ, ಗೊತ್ತಾಯ್ತಮ್ಮ.
ಹಣ ಈಗ ಹಣ ಪಡೆದವ್ರು ಅದು ಚೆಕ್ ಚೆಕ್ ಬುಕ್ ಅಂತ ಕೊಡೋರ?
ಚೆಕ್ ಬುಕ್ ಇಲ್ಲ, ಸುಮ್ಮನೆ cash cash.
Cash ಕೊಟ್ಟಿದ್ದಾರೆ.
Cash cash.
K C C sir renewal ಮಾಡಿದ ರೈತರು ಯಾರು ಹೇಳ್ತಾರೆ ಸರ್, ಈ ರೀತಿ ರಿನ್ಯೂವಲ್ಗೆ ನಾವು ದುಡ್ಡು ಕೊಟ್ಟಿದ್ದೀವಿ ಅಂತ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಯಾರಾದ್ರೂ
ಹಾ. ಹಾ. ಹೇಳ್ತಾರೆ ನಮಗೆ ನಮ್ಮ ಸೊಸೈಟಿ ಬಂದರೆ ಸರ್ ಅವ್ರನ್ನೇ ಕೇಳಿ ಕೇಳಿ.
ಅವ್ರು ರಿನ್ಯೂವಲ್ಗೆ ಅಮೌಂಟ್ ಕೊಟ್ಟವ್ರೆ.
ಹಾ, ಕೊಡ್ತಾರೆ, ಐನೂರು ರೂಪಾಯಿ ತಗೊಂತಾರೆ. ನಮ್ಮ ಸೊಸೈಟಿ ಅಲ್ಲ, ಎಲ್ಲಾ ಸೊಸೈಟಿ ಇಲ್ಲಿರೋರ್ನೆಲ್ಲ ಮಾಧ್ಯಮದಲ್ಲಿ ಕೇಳಿ, ಯಾವ ಸೊಸೈಟಿ ಬಂದ್ರೆ ಕೇಳಿ, ಎಲ್ಲ ಸೊಸೈಟಿಲಿ ತಗೊಂತವ್ರೆ.
ಏನ್ ನಿಮ್ಮ ನಿಮ್ಮ ಹೆಸರೇನು?
ಚಂದ್ರಯ್ಯ.
ಊರು?
ಲೋಕಮಳ್ಳಿ.
ಇದು ಇಷ್ಟೇ ಲೋನ್ಗೆ ಅಂತಾನೆ ಅಥವಾ ಈಗ ಕಂಪಲ್ಸರಿ ಎಷ್ಟಾರು ಲೋನ್ ಇರಲಿ?
ವರ್ಷಕ್ಕೊಂದ್ಸಲ ರಿನ್ಯೂವಲ್ ಬರುತ್ತೆ.
ಒಂದ್ಸತಿ ರಿನ್ಯೂವಲ್ಗೆ ಐನೂರು ರೂಪಾಯಿ ದುಡ್ಡನ್ನ ಕೊಟ್ರೆ ನಮ್ದು ರಿನ್ಯೂವಲ್ ಆಗುತ್ತೆ, ಸೈನ್ ಹಾಕಿ ಕಳಿಸ್ತಾರೆ.
ಅಲ್ಲ, ಈಗ ಇಪ್ಪತ್ತೈದು ಸಾವಿರ ಒಂದ್ಸಲ ಕೊಡ್ತಾರೆ, ಐವತ್ತು ಸಾವಿರ ಒಂದು ಕೊಡ್ತಾರೆ, ಒಂದು ಲಕ್ಷ ಕೊಡ್ತಾರೆ. ಎಲ್ಲ ಅಮೌಂಟ್ಗೂ ಅಷ್ಟೇನಾ ಅಥವಾ?
ಒಂದ್ಸಲ ರಿನ್ಯೂವಲ್ ಹೋದಾಗ ಐನೂರು ರೂಪಾಯಿ.
ರಿನ್ಯೂವಲ್ಗೆ.
ಒಂದ್ ರಿನ್ಯೂವಲ್ಗೆ.
ಒಂದ್ ಲಕ್ಷ ತಗೊಂಡ್ರಿಗೂ ಐನೂರು ರೂಪಾಯಿ.
ವಿತೌಟ್ ರಸೀಟ್ ಗಿಸಿಪ್ಟ್ ಏನಿಲ್ಲ ಅದಕ್ಕೆ.
ತಗೊಂಡ್ರಿಗೂ ಐನೂರು ರೂಪಾಯಿ.
ಐನೂರು ರೂಪಾಯಿ.
ರಿಸಿಪ್ಟ್ ಕೊಡಲ್ವಾ?
ಫಿಕ್ಸ್.
ರಿಸಿಪ್ಟ್ ಕೊಡಲ್ಲ.
ರಸೀಟ್ ಕೊಡಲ್ಲ. ಇಪ್ಪತ್ತೈದು ಎಷ್ಟನೇ ತಿಂಗಳು ಹೇಳು? ಇಪ್ಪತ್ತೈದು ಸಾವಿರ.
ಈಗ ಹತ್ತು ನಿಮಿಷ ಫುಲ್ ಫುಲ್ ಸ್ಟಡಿ ಮಾಡ್ಬಿಡು, ಹೇಳು ಕ್ಲೀನಾಗಿ.
ಅಂತ.
ಹ್ಮ್.
ಊರು ಊರು?
ಅಲ್ಲ, ಸಿದ್ದಮ್ಮ ಅಂತ, ಎನ್ಮಾನಹಳ್ಳಿ. ಮರಣ ಹೊಂದಿರೋದು ಹದಿನಾರು ಆರು ಇಪ್ಪತ್ನಾಲ್ಕರಲ್ಲಿ. ನಮ್ಮ ಸೊಸೈಟಿ ಮಹಾನುಭಾವರು ಮಾಡಿರೋದು ಯಾರು ಏನು D C C bank supervisor ಸಮೇತ ಹದಿನೇಳು ಜೂನ್ ಇಪ್ಪತ್ತೈದರಿಗೆ ಐವತ್ತು ಸಾವಿರ
ಒಂದ್ ಲಕ್ಷ.
ರಿನ್ಯೂವಲ್ ಮಾಡ್ಯಾರ.
ಒಂದ್ ಲಕ್ಷ, ಒಂದ್ ಲಕ್ಷ.
ರಿನ್ಯೂವಲ್ ಅಥವಾ?
ಒಂದು ಒಂದು ಲಕ್ಷ, ಒಂದು ಲಕ್ಷ.
ರಿನ್ಯೂವಲ್ ರಿನ್ಯೂವಲ್ ಏನು?
ಅವ್ರು ಸಾಲ ಕಟ್ಟೆ ಹಂಗೆ ರಿನ್ಯೂವಲ್ ಮಾಡಿ ಹಳೆ ಪಾಣಿ ಕೊಟ್ಟು.
ರೀ, ಸಾಲ ಕಟ್ರೆ ಒಂದ್ ಲಕ್ಷ ಮನ್ನಾ ಆಗತ್ತಲ್ರಿ, ಅದೈತಲ್ರಿ ಅದು. ಚಾಲು ಮಾಡಿರಲ್ಲ ಮೊನ್ನೆ, ಮತ್ತೆ ಚಾಲು ಮಾಡ್ಯಾವ್ರಿ.
ಇನ್ನೂ ಕಟ್ಟಿಲ್ಲ ಕಣ್ರಿ.
ಇಲ್ಲಿ ಡಿ ಸಿ ಸಿ ಬ್ಯಾಂಕಿಗೆ ವಿಟ್ರಾಗೆ ಚೆಕ್ಗೆ ಸೈನ್ ಹಾಕ್ಬೇಕು, ಲೋನ್ ರೆಕಾರ್ಡ್ ಸೈನ್ ಹಾಕ್ಬೇಕು. ಯಾರಪ್ಪ ಹಾಕೋರು? ಎದ್ ಬಂದ್ ಹಾಕ್ಯಾರ ಸಿದ್ದಗಮ್ಮ.
ಅದು ಅಕೌಂಟ್ಗೆ ಹೋಗಲ್ವನ್ರಿ?
ಅಕೌಂಟ್ ವಿಟ್ರಾ ಮಾಡ್ಕೊಂಡವ್ರಲ್ಲ ದುಡ್ಡು.
ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಇದೆ.
ಬ್ಯಾಂಕ್
ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ ನೋಡಿ.
ಸತ್ತೊಂದು ವರ್ಷಕ್ಕೆ ಎದ್ ಬಂದು ಸೈನ್ ಹಾಕ್ಯಾರೆ.
ಒಂದು ಹೇಳ್ತೀನಿ ಕೇಳಿ, ಕ್ಲಾರಿಫೈ ಮಾಡ್ತೀನಿ.
ಹದಿನಾಲ್ಕು ಫೆಬ್ರವರಿ ಇಪ್ಪತ್ತೈದರಾಗ ಅದನ್ನೇ ಸಾಲ ಇದು ಮಾಡ್ಕೊಂಡವ್ರಿ. ಇದು ಸತ್ತರ್ಗೆ ಇದು ಸಾಲ ತಗೊಂಡು ಗೌರ್ಮೆಂಟ್ನಿಂದ ಫ್ರಾಡ್ ಮಾಡ್ತಾ ಇರೋರು. ಡಿ ಸಿ ಬ್ಯಾಂಕ್ ಒಳ್ಳೆ ಬ್ಯಾಂಕ್, ಅಲ್ಲಿಗೆ ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಬಡ್ಡಿಯ. ಇದು ಯಾರಿಗೆ ಮೋಸ ಮಾಡ್ತಾ ಇರೋದು?
ಇದು ಎನ್ಕ್ವೈರಿಗೆ ಹಾಕ್ಸಿಲ್ವನ್ರಿ?
ಎನ್ಕ್ವೈರಿ ಹಾಕೈತೆ, ಡಿ ಆರ್ ಬರ್ದಿದ್ರು, ಡಿ ಆರ್ ಎನ್ಕ್ವೈರಿ ಹಾಕಿತ್ತ, ಎ ಆರ್ ಎಲ್ಲ ಇದು ಮಾಡ್ಯಾರ.
ಹ್ಮ್.
ಅದು ಈಗ ಬಾಡಿ ಅವರು ಅಮಾನತ್ನಿಗೆ ಇಡ್ಬೇಕು. ಇದೆಲ್ಲ ಆದ್ಮೇಲೆ ಅವರು ಯಾವುದೇ ತಾಣಕ್ಕೆ ಇದನ್ನ ತಾಣಕ್ಕೆ ಇದಿಲ್ಲ ಅವರು.
ಹ್ಮ್.
ನಾವು ತಾಣ್ಲೇಬೇಕು.
ಇದು ಸರ್, ಮಕ್ಕಳಿಗೆ ಓದ್ಸಕ್ಕಂತ ಹೇಳ್ಬಿಟ್ಟು ಅವ್ರಿಗೆ ಏನ್ ಮಾಡಿದ್ರು ಕೊಡ್ತಾ ಇಲ್ಲ.
ಎಷ್ಟು ಮಾಡಿದ್ರವ? ಎಷ್ಟು ಮಾಡಿದ್ರಿ?
ಒಂದ್ ಹತ್ತು ಲಕ್ಷ ಮಾಡಿದ್ವಿ ಸರ್.
ಹೆಸರಮ್ಮ ನಿಮ್ದು?
ಯಾವೂರು?
ಅವರಮ್ಮ ಮಾರಪ್ಪನಹಳ್ಳಿ.
ಯಾವ ಇದ್ರಲ್ಲಿ ಇಟ್ಟಿದ್ದೀರಾ? ಥರ್ಮಾನ್ ಇಟ್ಟಿದ್ದೀರಾ?
ಪರ್ಮನೆಂಟ್.
ಮಾರಪ್ಪನಹಳ್ಳಿ ಶಿಫ್ಟ್ ಆಗಿದ್ದೀರಾ?
ಯಾರು ಎಲ್ಲಿ ಬೇಕಾದ್ರೂ ಇಕ್ಬೋದು ಬಿಡು. ನಿಮಿಷ, ಯಾರು ಎಲ್ಲಿ ಬೇಕಾದ್ರೂ ಇಕ್ಬೋದು.
ಯಾರು ಎಲ್ಲಿ ಬೇಕಾದ್ರು.
ಅಲ್ಲ, ಕೇಳ್ದು, ಕುತೂಹಲ ಕೇಳ್ದು ಅಷ್ಟೇ.
ಎಲ್ಲಿ ಬೇಕಾದ್ರೂ ಇಕ್ಬೋದು.
ಬೂನಹಳ್ಳಿ ಅಲ್ವಾ, ಅಲ್ಲೇ ಹತ್ರ ಇರ್ತೀವಿ.
ಇಷ್ಟ ನಿನ್ನಂತ ಹೇಳಿ ವಿಶ್ವಾಸ ವಿಷಯ.
ಪಂಚಣ್ಣರೇ, ಬೇಜಾರ್ ಮಾಡ್ಕೋಬೇಡಿ.
ಹಾ.